ನೈಮಿಷಾರಣ್ಯ ಎಂಬುದು ಒಂದು ದೊಡ್ಡವನ. ಇದು ಗೋಮತಿ ನದಿ ತೀರದಲ್ಲಿದೆ. ಆಮ್ರ, ಅಶೋಕ ಮೊದಲಾದ ಎತ್ತರವಾಗಿ ಬೆಳೆದ ಮರಗಳನ್ನು ಹೊಂದಿದೆ. ಅಲ್ಲಲ್ಲಿ ದಟ್ಟವಾಗಿ ಹರಡಿರುವ ಹಚ್ಚನೆಯ ಗರಿಕೆ ಹುಲ್ಲಿನ ಮೈದಾನ, ಹಂಸ ಕಾರಂಡ ಮೊದಲಾದ ಪಕ್ಷಿಗಳನ್ನು ಹೊಂದಿದ ತಿಳಿನೀರಿನ ಸರೋವರಗಳು, ಎತ್ತೆತ್ತಲು ಕಾಣಬರುವ ಹಲಸು, ಮಾವು ಮುಂತಾದ ಹೆಮ್ಮರಗಳು, ಆ ಮರಗಳ ನಡುವಿನಿಂದ ಕೇಳಿಬರುವ ಕೋಗಿಲೆಗಳ ಇಂಚರ, ಬಗೆ ಬಗೆಯ ಬಣ್ಣ ಆಕಾರಗಳಿಂದ ಕಂಗೊಳಿಸುತ್ತಿರುವ ಪುಷ್ಪಗಳ ಸುತ್ತಲೂ ದುಂಬಿಗಳ ಝೇಂಕಾರ, ಸನಿಹದಲ್ಲಿ ಹರಿಯುತ್ತಿರುವ ಗೋಮತಿ ನದಿಯ ಮಂಜುಳ ಕಲರವ ನಿನಾದ, ಕಣ್ಮನಗಳನ್ನು ಸೆಳೆಯುವ ಸುಂದರ ನಿಸರ್ಗದ ನರ್ತನವೇ ನೈಮಿಷಾರಣ್ಯ. ನೈಮಿಷಾರಣ್ಯವು ಒಂದು ತಪೋಯೋಗ್ಯವಾದ ಸ್ಥಳವೂ ಹೌದು. ಹಿಂದೊಮ್ಮೆ ಮಹರ್ಷಿಗಳೆಲ್ಲರೂ ಬ್ರಹ್ಮನಲ್ಲಿಗೆ ಹೋದರು. ಸ್ವಾಮಿ, ನಾವು ಲೋಕ ಕಲ್ಯಾಣಕ್ಕಾಗಿ ತಪಸ್ಸು ಮಾಡಲು ನಿಶ್ಚಯಿಸಿದ್ದೇವೆ. ತಪಸ್ಸು ಮಾಡಲು ನಮಗೆ ಉತ್ತಮವಾದ ಒಂದು ಸ್ಥಳವನ್ನು ತೋರಿಸಿಕೊಡಿ ಎಂದು ಪ್ರಾರ್ಥಿಸಿದರು. ಆಗ ಆ ಬ್ರಹ್ಮನು ಒಂದು ಚಕ್ರವನ್ನು ನಿರ್ಮಿಸಿ ಅದನ್ನು ಭೂಲೋಕದ ಕಡೆಗೆ ಪ್ರಯೋಗಿಸಿದನು. ಆ ಚಕ್ರವು ಉರುಳುತ್ತಾ ಉರುಳುತ್ತಾ ಭೂಮಿಯ ಕಡೆ ಸಾಗಿತು. ಬ್ರಹ್ಮನು ಮಹರ್ಷಿಗಳನ್ನು ಕುರಿತು, ನೀವು ಈ ಚಕ್ರದ ಹಿಂದೆಯೇ ಹೋಗಿ, ಚಕ್ರವು ಯಾವ ಸ್ಥಳದಲ್ಲಿ ಆಕರ್ಷಿತವಾಗಿ ನಿಂತು ಬಿಡುವುದೋ ಅದೇ ತಪೋಯೋಗ್ಯವಾದ ಸ್ಥಳ ಎಂದನು. ಅದರಂತೆ ಋಷಿಗಳು ಆ ಚಕ್ರವನ್ನು ಹಿಂಬಾಲಿಸಿದಾಗ ಅದು ಒಂದು ಅರಣ್ಯದಲ್ಲಿ ನಿಂತು ಬಿಟ್ಟಿತು. ಸಂಸ್ಕೃತದಲ್ಲಿ ಚಕ್ರದ ಅಂಚಿಗೆ ನೇಮಿ ಎನ್ನುತ್ತಾರೆ. ಹೀಗೆ ನೇಮಿಯು ಆಕರ್ಷಿತವಾಗಿ ನಿಂತ ಅರಣ್ಯವೇ ನೈಮಿಷಾರಣ್ಯವಾಯಿತು. ವೀಕ್ಷಕರೇ, ಇದೇ ರೀತಿಯ ಹಲವು ಕಥೆಗಳನ್ನು ನಿಮಗೆ ಪರಿಚಯಿಸುವ ಆಶಯ ನಮ್ಮದಾಗಿದೆ. ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಬರುವ ವಿಡಿಯೋಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಧನ್ಯವಾದ.